ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಲಬುರಗಿ ಜಿಲ್ಲಾ ನಗರ ಅಧ್ಯಕ್ಷರು ಆದ ಚಂದ್ರಕಾಂತ್ ಬಿ ಪಾಟೀಲ್, ಎಪ್ಪತ್ತ ಐದು ಉದ್ಯೋಗ ಮಹೋತ್ಸವ ಅಂಗವಾಗಿ ಪ್ರಧಾನಮಂತ್ರಿಗಳು ಆದ ಶ್ರೀ ನರೇಂದ್ರ ಮೋದಿಜಿ ಅವರ ಎಪ್ಪತ್ತೈದು ಜನ್ಮದಿನ ಹಾಗೂ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನ ಒಟ್ಟಾಗಿ ಆಚರಿಸುವ ಈ ಮಹೋತ್ಸವ ಯುವ ಸಬಲೀಕರಣ, ಉದ್ಯೋಗಾವಕಾಶಗಳ ಸೃಷ್ಟಿ ಮತ್ತು ಪ್ರಾದೇಶಿಕ ಪ್ರಗತಿ ಸಮರ್ಪಿತವಾಗಿದೆ. ನಮ್ಮ ದೃಷ್ಟಿ ಸ್ಪಷ್ಟ: ಶಿಕ್ಷಣ, ಆರೋಗ್ಯ, ಉದ್ಯೋಗ, ಪ್ರತಿ ಮನೆಗೆ ಪ್ರಗತಿ. ಶ್ರೀ ಚಂದು ಪಾಟೀಲ್, ಭಾಜಪ ನಗರಾಧ್ಯಕ್ಷರವರ ನೇತೃತ್ವದಲ್ಲಿ ಉದ್ಯೋಗ ಮೇಳ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯ ತನಕ. ಸ್ಥಳ ವೀರಶೈವ ಕಲ್ಯಾಣ ಮಂಟಪ, ಪಬ್ಲಿಕ್ ಗಾರ್ಡನ್, ಕಲಬುರಗಿ. ಪ್ರಮುಖ ಕಂಪನಿಗಳಿಂದ ಯುವಕರಿಗೆ ಉದ್ಯೋಗಾವಕಾಶ ನಿಯೋಜನೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡಲಾಗಿದೆ.
ಇವತ್ತಿನ ದಿವಸ ಕಲಬುರಗಿನಾಗ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ ನಾವು. ನಾವು ವಿಮೋಚನಾ ದಿವಸ ಹದಿನೇಳು ಸೆಪ್ಟೆಂಬರ್ ನಿಮಿತ್ತ ಮೋದಿಜಿಯವರು ಸೆವೆಂಟಿ ಫಿಫ್ತ್ birthday, ಇವು ಎರಡು ದಿವಸ ಒಂದೇ ದಿವಸ ಇದ್ದಿದ್ದ ಸಲಕ ನಾವು ಕಲಬುರಗಿನಾಗ Modi ಸೆವೆಂಟಿ ಫೈವ್ ರೋಜ್ಗಾರ್ ಮಹೋತ್ಸವ ಅಂತಂತೇಳಿ ಒಂದು ಜಾಬ್ ಫೇರ್ ಹಮ್ಮಿಕೊಂಡಿದ್ದೆವು. ಈ ಜಾಬ್ ಫೇರ್ ಸಲಕ ನಾವು ಆಲ್ರೆಡಿ ಒನ್ ವೀಕ್ ಆಯ್ತು ಲಾಂಚ್ ಮಾಡಿದ್ದೆವು. ಕಲಬುರಗಿ ಎಲ್ಲ ಯುವಕರಿಗೆ ವಿನಂತಿ ಮಾಡ್ತೀನಿ, ತಾವು ಎಲ್ಲರೂ ಹೆಚ್ಚಿಗೆ ಸಂಖ್ಯೆನಾಗ ಈ ಒಂದು ಜಾಬ್ ಫೇರ್ನಾಗ ತಾವು ಎಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಬೇಕು. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗೋದ್ ಸಲಕ ನಾವು ಪ್ರಯತ್ನ ಮಾಡ್ತೀವಿ. ಎರಡು ಸಾವಿರ ಓಪನಿಂಗ್ಸ್ ಇದೆ, ಟೋಟಲ್ ಫಾರ್ಟಿ ಕಂಪ್ನೀಸ್ ಬರ್ತಾ ಇದೆ. ಅದ್ರಾಗ ಎರಡು ಸಾವಿರ ಅವ್ರಿಗೆ ಜಾಬ್ಸ್ ಓಪನಿಂಗ್ ಇದೆ. ಅದರಾಗ ಆಲ್ರೆಡಿ ನಮಗೆ ಫೈವ್ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದೆ. ಅದಕ್ಕೆ ಇನ್ನಾನು ತಾವೆಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಿ. ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಟೂ ತೌಸಂಡ್ ಮ್ಯಾಗ ನಮ್ದು ರಿಜಿಸ್ಟ್ರೇಷನ್ ಆಗ್ತದ. ಇದ್ರಾಗ ಜ ಬೇರೆ ಜನ ಜಾಬ್ ಫೇರ್ ಒಂದು ದೊಡ್ಡ ಒಂದು ಒಕೇಶನ್ ಅಂತ ಹೇಳಿ ಒಂದು ಏನೋ ಬೇರೆ ಸೆಲೆಕ್ಟ್ ಮಾಡ್ತಾರ. ಮತ್ತು ನಮ್ದು ಥೀಮ್ ಏನದ, ಇದು ಜಾಬ್ ಫೇರ್ ಮಾಡ್ಬೇಕಂತಂದ್ರೆ ಮೂರು ಹಂತನಾಗ ಮಾಡ್ತಾ ಇದ್ದೇವೆ: Pre counselling, job fair and post counselling. So first post counselling ನಾವು ಏನ್ ಮಾಡ್ತೀವಿ ಅಂತಂತಂದ್ರೆ, ನಿಮ್ಗೆ ಜಾಬ್ ಫೇರ್ನಾಗ ಹೆಂಗ್ ಹೆಂಗ್ ರೆಡಿ ಮಾಡಬೇಕು, ಹೆಂಗ್ ಮಾತಾಡಬೇಕು, ಹೆಂಗ್ ಪ್ರೆಸೆಂಟೇಷನ್ ಕೊಡಬೇಕು, ಏನ್ ಪೇಪರ್ಸ್ ತರಬೇಕು, ಯಾವ ಸ್ಲಾಟ್ನಾಗ ಎಲ್ಲಿ ಏನ್ ಕೇಳಬೇಕಂತ ಅದು ಟ್ರೈನಿಂಗ್ ಮಾಡ್ತೀವಿ. ಸೆವೆಂಟೀನ್ ತಾರೀಕಿಗೆ ತಾವು ಡೈರೆಕ್ಟ್ಲಿ ವಾಕಿನ್ ಬಂದು ಜಾಬ್ ಸೆಲೆಕ್ಟ್ ತಾವು ಆ, ಅಪ ನಿಮ್ದು ಇಂಟರ್ವ್ಯೂ ಇರ್ತದ. ಅದ್ರ ಆದ್ಮೇಲೆ first time pre counselling, post counselling ನಾವು ಏನ್ ಮಾಡಿದ್ದು, ಯಾರಿಗೆ ಜಾಬ್ ಸಿಕ್ಕಿರಲ್ಲ, ನಿಮ್ ಕೂಡ six months to one year ನಿಮ್ ಕೂಡ ಫಾಲೋ ಅಪ್ನಾಗ ಇರ್ತೀವಿ. ಯಾವ ಕಾರಣ ನೀವು ರಿಜೆಕ್ಟ್ ಆದಿರಿ, ಮುಂದೆ ಮತ್ತೆ ಎಲ್ಲಿ ಸಿಗ್ತದೆ ಅಂತಂತ we will see to that you get a job. So ಯಾರು ನಮ್ಮ ಜಾಬ್ ಫೇರ್ನಾಗ ರಿಜಿಸ್ಟ್ರೇಷನ್ ಮಾಡಿರ್ತಾರ, ಅವರಿಗೆ ನೌಕರಿ ಸಿಗೋವರೆಗೆ ನಾವು ಪ್ರಯತ್ನ ಮಾಡಿ ನಿಮ್ ಸಂಗಟ ಇರ್ತೀವಿ ಅಂತಂತೇಳಿ ಒಂದು ಫಸ್ಟ್ ಟೈಮ್ ಈ ಒಂದು ಹೊಸ ಇನೋವೇಷನ್ ನಾವು ಮಾಡ್ತಾ ಇದ್ದೇವೆ.
ಇಲ್ಲ, hundred percent see job fair ಅದು ಸಫಲ ಆಗಲ್ಲ ಅಂತಂತೇಳಿ ನಾವು ಈ ಮೂರು ಥಿ ಹಾಡ್ಕೊಂಡಿದ್ದೀವಿ: post counselling, job fair and pre counselling. So ಇದ್ರಾಗ ನಾವು ಅವ್ರ ಎಲ್ಲ ಡೇಟಾ ತಗೋತಾ ಇದ್ದೀವಿ. ಯೂಶಲಿ ಏನ್ ಮಾಡ್ತಾರೆ, ಡೈರೆಕ್ಟ್ ಒಂದು ಡೇಟ್ ಕೊಟ್ಟು ಬಿಡ್ತಾರೆ, ಬರೀ ಕಂಪನಿ ಮೋನೋಗ್ರಾಮ್ಸ್ಗಳು ಹಾಕಿರ್ತಾರೆ ಅವ್ರು, ಈ ಸಿ ಕಂಪನಿ ಹೊಂಟವ ಅಂತೇಳಿ. ಈ ತರ ನಾವು ಕಂಪನಿ ಮೋನೋಗ್ರಾಮ್ ಹಾಕ್ತಾ ಇಲ್ಲ, ಕಂಪನಿದೇನು ಹೈಲೈಟ್ ಮಾಡ್ತಾ ಇಲ್ಲ. You have to register in the website. So ನಿಮ್ ಡೀಟೇಲ್ಸ್ ಸಿಗ್ತದ, ನಾವು ನಿಮ್ ಸೆಲೆಕ್ಟ್ ಮಾಡಿ ನಿಮ್ದೇನು ಪ್ರೊಫೆಷನ್ ಇದೆ, ನೀವು ಯಾವ ಟೈಪ್ ಜಾಬ್ ಸೀಕ್ ಮಾಡ್ಬೇಕಂತ ಅಂತೇಳಿ ಅಲ್ಲಿ ನಾವು ಆ ದಿವ್ಸ ನಿಮ್ಗೆ ಆ ಅಲಾಟ್ ಅಲ್ಲಿ ಸ್ಲಾಟ್ನಾಗ ನಿಮ್ಗೆ ಹಾಕ್ತೇವೆ. ಅವಾಗ ನಿಮ್ಗೆ ಆಗಲಿಲ್ಲ ಅಂತಂತಂದ್ರೆ ಮತ್ತೆ ನಾವು ನಿಮ್ಮ ಸಂಗಟ ಇದ್ದು ನಿಮ್ಗೆ ಕೊಟ್ಟು ನಾವು ಪ್ರಯತ್ನ ಮಾಡ್ತೇವೆ. ಸೊ ಇದ್ರಾಗ ಏನದ, we are not highlight ಮಾಡಿ ಇದು ಒಂದು ದೊಡ್ಡ ಕಂಪ್ನಿ ಓಡ್ ಹೊಂಟವ, ಈ ಓಪನಿಂಗ್ ಅವ ಅಂತಂತಿಲ್ಲ. ನಮ್ಮ ಉದ್ದೇಶದ ಜಾಬ್ ಸಿಗಬೇಕು, ನೂರೇ ಸಿಗ್ಲಿ, ಎರಡ್ ನೂರೇ ಸಿಗ್ಲಿ, ಐದ್ನೂರೇ ಸಿಗ್ಲಿ, we will see to that they get a job. ಅವ್ರ ಸಂಗಟ ಆಗೋವರೆಗೆ ಅವ್ರ ಸಿಗೋವರೆಗೆ ನಾವು ಪ್ರಯತ್ನ ಮಾಡ್ತೀವಿ. ಅದ್ರಾಗ ಎರಡು ಕಂಪ್ನಿ, ಒಂದು ಅಪೋಲೋ ಮೆಡಿಕಲ್ ಏನ್ ಮಾಡಿದಾರೆ ಅಂತಂದ್ರೆ ಎಸ್ ಸಿ ಎಸ್ ಟಿ ಜನ ಸೆಲೆಕ್ಟ್ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ. Only S C S T at the age of eighteen to thirty five select ಅವರು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಜಾಬ್ ಕೊಡ್ತಾರೆ. ಸೊ ನಾ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಯಾರು ಹಾಸ್ಪಿಟಲ್ ಫೀಲ್ಡ್ನಾಗ ಇಂಟ್ರೆಸ್ಟೆಡ್ ಇದ್ದೀರಿ, ನರ್ಸಿಂಗ್ ಆಗಲಿ ಯಾವುದೇ ಆಗ್ರ ಇಂಟ್ರೆಸ್ಟೆಡ್ ಇದ್ದರೆ ಯಾ ಎಲ್ಲ ಥರ ಟ್ರೈನಿಂಗ್ ಮಾಡ್ಲಿಕ್ಕಾರ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ. ಅದಕ್ಕೆ ತಾವೆಲ್ಲರೂ ಬಂದು ಇದು ಆಗ್ಬೇಕಂತಂತೇಳಿ. ಅದರ ಇನ್ನೊಂದು ನಾವು ಒಂದು ಕಂಡೀಷನ್ ಇಟ್ಟಿದ್ದೇವೆ ಎಲ್ಲ ಕಂಪನಿಗೆ, ಹ್ಯಾಂಡಿಕ್ಯಾಪ್ ಜನ ಇಲ್ಲಿ ಹೆಚ್ಚಿಗಿದ್ದಾರೆ ಅಂತಂತೇಳಿ ಅವ್ರಿಗೂ ಜಾಬ್ ಕೊಡಬೇಕು. ಸೊ ಸ್ಪೆಷಲ್ ಆಗಿ hundred jobs they have created openings for handicap people. So handicap people also be selected in good jobs, very good jobs, good opportunity for S C S T ಮಂದಿಗೆ ಒಂದು two hundred openings and handicap hundred and ಉಳ್ಕಿದ್ರೆ two thousand ಜನ ಎಲ್ಲರಿಗೆ ಜನರಲ್ ಆಗಿದೆ. ಸೊ ಅದಕ್ಕೆ ಎಲ್ಲರೂ ಬಂದು ಹೆಚ್ಚಿಗೆ ಯುವಕರು ಇದಕ್ಕೆ ಅವಕಾಶ ತಗೋಬೇಕಂತಂತೆ ನಾವು ವಿನಂತಿ ಮಾಡ್ತೀವಿ. ಸರ್, ಇಷ್ಟ ಎದಕ್ಕೆ ಪಟ್ಟಿದೆ ಅಂತಂದ್ರೆ ನಮ್ಮ ಪಕ್ಷ ಹೇಳಿದ್ದಾರೆ ಸರ್, ನಮ್ಮ ಪಕ್ಷ ಅಲ್ಲಿ ನಮ್ಮ ಪಾರ್ಟಿ ಅಲ್ಲಿ ಒಂದು ಆ, ಸೇವಾ ಹಿ ಸಂಕಲ್ಪ ಅಂತಂತೇಳಿ ಸೆವೆಂಟೀನ್ತ್ ಸೆಪ್ಟೆಂಬರ್ ಮೋದಿ birthday ಲಿಂತ್ ಮಹಾತ್ಮ ಗಾಂಧಿ ಅವ್ರ birthday ಸೆಕೆಂಡ್ ಅಕ್ಟೋಬರ್ ತನಕ ಪರ್ ಡೇ ಏನೋ ಒಂದು ಚಟುವಟಿಕೆ ಮಾಡಬೇಕು, ಏನೋ ಒಂದು ಕಾರ್ಯಕ್ರಮ ಮಾಡಬೇಕು, ಲೈಕ್ ಸ್ವಚ್ಛ ಭಾರತ್ ಮಾಡಬೇಕು, ಬ್ಲಡ್ ಕ್ಯಾಂಪ್ ಮಾಡಬೇಕು, ಮತ್ತು ಏನ್ರೆ ಒಂದು ವಿಶೇಷ ಆಗಿ ಭಾಳ ಭಾಳ ಟೈಪ್ ಮಾಡಂತಂತೇಳಿ. ಸೊ ನಾವೇನ್ ತಿಳಿದ್ರೆ ಬೇರೆದು ಎಲ್ಲ ಮಾಡೋಕ್ಕಿಂತ ಜನಾಗ ಹೆಲ್ಪ್ ಆಗಲ್ಲ. ಕಲಬುರಗಿನಾಗ ಜನಾಗ ಇಲ್ಲಿ ಯಾವ್ದು ಇಂಡಸ್ಟ್ರಿ ಇಲ್ಲ, ಯಾವ್ದು ಡೈರೆಕ್ಟ್ ಅವ್ರಿಗೆ ಜಾಬ್ ಸಿಗಲ್ಲ. ಬೆಂಗಳೂರು ಹೋಗ್ಬೇಕಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು. ಈ ಜನ ಒಂದಿದೆ ಸರ್, ಒಂದು ಲೆಟರ್ ಕೊಡ್ರಿ, ಎಮ್ ಎಲ್ ಎ ಲೆಟರ್ ಕೊಡ್ರಿ, ಒಂದು ಮಿನಿಸ್ಟರ್ ಲೆಟರ್ ಕೊಡ್ರಿ, ಟೊಯೋಟಾ ಕಂಪ್ನಿನೇ ನೌಕರಿ ಸಿಗ್ತದೆ. ಆ ಥರ ಎಂದೂ ಆಗಲ್ಲ. ಏನಾಗ್ತದೆ ಅಂದ್ರೆ ಈ ನಮ್ಮ ಕಂಪ್ನಿ ಬರ್ತಾರೆ, this is Toyota training company. So ಅಲ್ಲಿ ನೀವು ಸೆಲೆಕ್ಟ್ ಆದ್ರೆ ಅಂತಂದ್ರೆ three months will train to six months ನೀವು ಸ್ಕಿಲ್ ಕಳ್ಕೊಂಡ್ರೆ then you will get a job in Toyota company. So this is how it goes. So ನಮ್ದೇನು ಉದ್ದೇಶದ ಇಲ್ಲಿ ಹೋಗಿ ನಮಗೊಂದು ದೊಡ್ಡ ಏನು ಬ್ರ್ಯಾಂಡ್ ಮಾಡ್ಕೊಂಡು ಏನು ಮಾರ್ಕೆಟಿಂಗ್ ಮಾಡ್ಕೊಂಡು ಏನಿಲ್ಲ, ಎಡ್ಡೆ ನಮ್ದು ಉದ್ದೇಶ. ಒಂದು ವಿಮೋಚನಾ ದಿವಸ, ಸೆಕೆಂಡ್ ಮೋದಿಜಿಯವ್ರ birthday, ಇವೆರಡು ಕಲ್ತಿದ್ದ ಸಲಕ ಜನಾಗ ಆ ದಿವಸ ಹಾಲಿಡೇನು ಇರ್ತದ, ಜನಾಗ ಒಂದು ಅವಕಾಶ ನಮ್ಮನ್ನು ಸಿಕ್ಕ ಸೇವಾ ಮಾಡ್ಲಿಕ್ಕಂತಂತೆ. ಓನ್ಲಿ ಸೇವಾ ಅದ, ಮತ್ ಏನು ಉದ್ದೇಶ ಇಲ್ಲ ನಮ್ದು. ಯಾರೇ ಬರ್ಲಿ, ಯಾವುದೇ ಮಾಧ್ಯಮದವ್ರು ಬರ್ಲಿ, ಯಾವುದೇ ಕಾಸ್ಟ್ ಇರ್ಲಿ, ಏನೇ ಇರಲಿ, ನಮ್ಮದು ಏನು ಸಂಬಂಧ ಇಲ್ಲ, ಯಾವ ಪಾರ್ಟಿ ಸಂಬಂಧ ಇಲ್ಲ. ಇಷ್ಟೇ ಮೋದಿಯವ್ರ birthday, ವಿಮೋಚನಾ ದಿವಸ, ಇವು ಎರಡು ನಮ್ದು ಏಮ್ ಇದೆ, ಅದ್ರ ನಿಮಿತ್ತ ನಾವು ಮಾಡ್ತಾ ಇದ್ದೇವೆ. ಸೊ ಎಲ್ಲರೂ ಬಂದು ಈಗ ರಿಜಿಸ್ಟ್ರೇಷನ್ ಮಾಡಿ ಲಾಭ ಪಡ್ಕೋಬೇಕಂತ. ಸರಿ, seventeenth September ten thirty ನಾವು ಲಾಂಚ್ ಮಾಡ್ತೇವೆ ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ಯಾಗ. ಮುಂಜಾನೆ ಬ್ರೇಕ್ಫಾಸ್ಟ್ ಇರ್ತದ, ಇವೆಂಟ್ ಸ್ಟಾರ್ಟ್ ಆಗ್ತದ. ಲೆವೆನ್ ಓ ಕ್ಲಾಕಿಗೆ ಎಲ್ಲ ನಿಮ್ಮ ಸ್ಲಾಟ್ ಆಗಿ ನಿಮ್ಗೆ ಅಪಾಯಿಂಟ್ಮೆಂಟ್ಗಳು ತಮ್ಮದೆಲ್ಲ ಇದು ಡಿಸ್ಕಷನ್ ಸ್ಟಾರ್ಟ್ ಆಗ್ತದ. ಲಂಚ್ ಇರ್ತದ, ಸಾಯಂಕಾಲ ಆರು ಗಂಟೆವರೆಗೆ ನಡೀತದ. ಸೊ ಎಲ್ಲರೂ ಯಾರು ರಿಜಿಸ್ಟ್ರೇಷನ್ ಮಾಡ್ಕೋರು ಇರ್ಲಾದೇನೋ ಆ ದಿವ್ಸ ಬರ್ರಿ, ನಿಮ್ದೆಲ್ಲ ಡೀಟೇಲ್ ತೊಗೊಂಡು ನಾವು ಮಾಡ್ತೀವಿ ಅಂತ ಅಂತ ಹೇಳಿ ಬಯಸ್ತೀವಿ.